ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದರೆ A I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅನ್ನೋದ್ರ ಬಗ್ಗೆ ಈಗ ನಾವು ನೋಡೋಣ. ಹಾಗಾದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಇದು ಭಾಗ ಇಪ್ಪತ್ತೊಂಬತ್ತನೇ ವಿಡಿಯೋ. ಇದರಲ್ಲಿ ಒಂದೂರ ನಲವತ್ತೊಂದರಿಂದ ಒಂದೂರ ನಲವತ್ತರವರೆಗೂ ನಲವತ್ತೈದರವರೆಗೂ ಕ್ವಶನ್ಸ್ ಇರ್ತವೆ. ಹಾಗಾದ್ರೆ ಒಂದೊಂದಾಗಿ ನೋಡೋಣ. ಒಂದೂರ ನಲವತ್ತೊಂದನೇ ಕ್ವಶನ್ ಏನು ಹೇಳ್ತದ ಅಂತಂದ್ರೆ, ತಪ್ಪಿದ್ದಕ್ಕಾಗಿ ವಜಾ ಮಾಡಲಾದ ಅಪೀಲನ್ನು ಪುನರ್ ಅಂಗೀಕಾರ ಮಾಡಬಹುದೇ? ಹೌದು. ಹಾಗಾದ್ರೆ ಸಿ ಪಿ ಸಿ ಉಪಬಂಧ ಯಾವುದು? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ನಲವತ್ತೊಂದು ನಿಯಮ ಹನ್ನೆರಡು, ಬಿ ನಲವತ್ತೊಂದು ನಿಯಮ ಹದಿಮೂರು, ಸಿ ನಲವತ್ತೊಂದು ನಿಯಮ ಹತ್ತೊಂಬತ್ತು, ಡಿ ನಲವತ್ತೊಂದು ನಿಯಮ ಹತ್ತೊಂಬತ್ತು ಎ. ಇದಕ್ಕೆ ಸರಿಯಾದ ಉತ್ತರ ನಲವತ್ತೊಂದು ನಿಯಮ ಹತ್ತೊಂಬತ್ತು, ಸಿ ಸರಿಯಾಗಿದೆ. ಅದೇ ರೀತಿಯಾಗಿ ಒಂದೂರ ನಲವತ್ತೆರಡನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ ನಲವತ್ತೊಂದು ನಿಯಮ ಇಪ್ಪತ್ಮೂರು ಎ ಇದರ ಮೊಕದ್ದಮೆಯಲ್ಲಿ ವಾಪಸ್ಸು ಕಳಿಸುವ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಇಲ್ಲ, ಬಿ ಹೌದು, ಸಿ ವ್ಯಾಪ್ತಿಯಲ್ಲಿ ಬರುವುದಿಲ್ಲ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಬಿ ಹೌದು. ಅದೇ ರೀತಿಯಾಗಿ ನಲವತ್ಮೂರನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ ನಲವತ್ತೊಂದು ನಿಯಮ ಇಪ್ಪತ್ತೊಂಬತ್ತು ಏನು ಹೇಳುತ್ತದೆ? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಅಪೀಲು ನ್ಯಾಯಾಲಯದಲ್ಲಿ ಹೆಚ್ಚಿನ ಸಾಕ್ಷ್ಯವನ್ನು ಹಾಜರುಪಡಿಸುವುದು, ಬಿ ಅಪೀಲನ್ನ ವಾಪಸ್ಸು ಕಳಿಸಬಹುದು, ಸಿ ಅಪೀಲು ಅರ್ಜಿ ಸಲ್ಲಿಸಲು, ಡಿ ಅಪೀಲಿನಲ್ಲಿ ನಿರ್ಬಂಧಕಾಜ್ಞೆ ಸಲ್ಲಿಸಲು. ಇದಕ್ಕೆ ಸರಿಯಾದ ಉತ್ತರ ಎ ಅಪೀಲು ನ್ಯಾಯಾಲಯದಲ್ಲಿ ಹೆಚ್ಚಿನ ಸಾಕ್ಷ್ಯವನ್ನ ಹಾಜರುಪಡಿಸುವುದು. ಅದೇ ರೀತಿಯಾಗಿ ನಲವತ್ನಾಲ್ಕನೇ ಕ್ವಶನ್ ನೋಡೋಣ. ಸಿಪಿಸಿ ಕ್ರಮಾದೇಶ ನಲವತ್ತೊಂದು ನಿಯಮ ಟಿಮ್ ಟಿಮ್ ತೀರ್ಪನ್ನು ಯಾವಾಗ ಮತ್ತು ಎಲ್ಲಿ ಉಚ್ಚರಿಸತಕ್ಕದ್ದು ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಇಪ್ಪತ್ತೆಂಟು, ಬಿ ಇಪ್ಪತ್ತೊಂಬತ್ತು, ಸಿ ಮೂವತ್ತು, ಡಿ ಮೂವತ್ತೊಂದು. ಇದಕ್ಕೆ ಆಪ್ಷನ್ ಸರಿಯಾದ ಉತ್ತರ ಸಿ ಮೂವತ್ತು. ಅಂದರೆ ಸಿಪಿಸಿ ಕ್ರಮಾದೇಶ ನಲವತ್ತೊಂದು ನಿಯಮ ಮೂವತ್ತು ತೀರ್ಪನ್ನು ಯಾವಾಗ ಮತ್ತು ಎಲ್ಲಿ ಉಚ್ಚರಿಸತಕ್ಕದ್ದು ಬಗ್ಗೆ ಹೇಳುತ್ತದೆ. ಅದೇ ರೀತಿಯಾಗಿ ಒಂದೂರ ನಲವತ್ತೈದನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ ನಲವತ್ತೊಂದು ನಿಯಮ ಮೂವತ್ತ್ಮೂರು ಅಪೀಲು ನ್ಯಾಯಾಲಯದ ಅಧಿಕಾರದ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಸರಿ, ಬಿ ತಪ್ಪು, ಸಿ ತೀರ್ಪು, ಡಿ ಆದೇಶ. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಎ ಸರಿ. ಅಂದ್ರೆ ಸಿಪಿಸಿ ಕ್ರಮಾದೇಶ ನಲವತ್ತೊಂದು ನಿಯಮ ಮೂವತ್ತ್ಮೂರು ಅಪೀಲು ನ್ಯಾಯಾಲಯದ ಅಧಿಕಾರದ ಬಗ್ಗೆ ಹೇಳುತ್ತದೆ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಧನ್ಯವಾದಗಳು.